ನಮಸ್ಕಾರ ಸ್ನೇಹಿತರೆ, Parva ಡಿಜಿಟಲ್ಗೆ ಸ್ವಾಗತ. ನಾನು ಮಾದಳ್ಳಿ ರಾಜು. ಸ್ನೇಹಿತರೆ, ಇವತ್ತು ಒಂದು ದೊಡ್ಡ ಸಂತೋಷದ ಸುದ್ದಿ ಇದೆ. ಅದೇನಂದ್ರೆ, ಸುನೀತಾ ಸುಸ್ವಾಗತ, ಸುನೀತಾ ನಿನಗೆ ಅದ್ದೂರಿ ಸ್ವಾಗತ ಅಂತ. ಯಾರು ಈ ಸುನೀತಾ ಅಂತ ನಿಮ್ಗೊಂದು ಕ್ವಶನ್ ಕಾಣಬಹುದು. ಸುನೀತಾ ಅಂದ್ರೆ ಸುನೀತಾ ವಿಲಿಯಮ್ಸ್. ಕಳೆದ 9 ತಿಂಗಳ ಹಿಂದೆ ಬಾಹ್ಯಾಕಾಶಕ್ಕೆ ತೆರಳಿರ್ತಕ್ಕಂಥ ಭಾರತೀಯ ಮಹಿಳೆ. ನಾಸಾ ಅವ್ರನ್ನ ಬಾಹ್ಯಾಕಾಶಕ್ಕೆ ಕಳಿಸಿದೆ. ಅವ್ರ ಜೊತೆ ಬುಚ್ ವಿಲ್ಮೋರ್ ಸೇರಿದಂತೆ ನಾಲ್ವರು, ಸುನೀತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್ ಸೇರಿದಂತೆ ನಾಲ್ವರು ಬಾಹ್ಯಾಕಾಶದಲ್ಲಿ ಇದ್ದಾರೆ ಈಗ ಆಲ್ರೆಡಿ. ಅವ್ರನ್ನ ವಾಪಸ್ ಕರ್ತರ್ಲಿಕ್ಕೆ ಕಳೆದ 9 ತಿಂಗಳಿಂದ ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಹಲವಾರು ತಾಂತ್ರಿಕ ದೋಷಗಳು, ಹವಾಮಾನ ವೈಪರೀತ್ಯದಿಂದಾಗಿ ಕರ್ತರ್ಲಿಕ್ಕೆ ಆಗಿರಲಿಲ್ಲ. ಈಗ ಅವ್ರನ್ನ ವಾಪಸ್ ಕರ್ತರ್ಲಿಕ್ಕೆ ಅಂಥದ್ದೊಂದು ಸತ್ಕಾಲ ಕೂಡ ಬಂದಿದೆ. ಎಲ್ಲವೂ ನಾವು ನಿರೀಕ್ಷೆಯಂತೆ ನಡೆದ್ರೆ ನಾಳೆ ಬೆಳಿಗ್ಗೆ ಅಂದ್ರೆ ಬುಧವಾರ ಮುಂಜಾನೆ 3:27ಕ್ಕೆ ಅವರು ಭೂಮಿಗೆ ಬಂದು ಇಳಿತಾರೆ. ನಾಳೆ ಬೆಳಿಗ್ಗೆ ಅಂದ್ರೆ ಬುಧವಾರ 27ಕ್ಕೆ ಭೂಮಿಗೆ ಬಂದು ಇಳಿತಾರೆ. ಅದಕ್ಕೂ ನಾನು ಮೊದಲೇ ಹೇಳಿದಂತೆ ಎಲ್ಲವೂ ಸರಿಯಾಗಿದ್ರೆ, ಹವಾಮಾನ ವೈಪರೀತ್ಯ, ಆ ಪ್ಯಾರಾಚೂಟ್ಗಳು ತನ್ನ ಕರ್ತವ್ಯವನ್ನು ಕರೆಕ್ಟಾಗಿ ಮಾಡಿದ್ರೆ, ಸೇರಿದಂತೆ ತಾಂತ್ರಿಕ ಏನೇನು ವೈಜ್ಞಾನಿಕತೆ, ತಾಂತ್ರಿಕತೆ ಎಲ್ಲ ಕರೆಕ್ಟಾಗಾದ್ರೆ ನಾಳೆ ಬೆಳಿಗ್ಗೆ, ನಾಳೆ ಮುಂಜಾನೆ 3:27 ಅವರು ಭೂಮಿಗೆ ಬಂದು ಇಳಿತಾರೆ. ಅವ್ರು ಭೂಮಿಗೆ ಬಂದು ಇಳಿದ ನಂತರ, ಸುರಕ್ಷಿತವಾಗಿ ಅವ್ರ ಭೂಮಿಗೆ ಬಂದ ನಂತರ ಕೂಡ ಅವರು ಕನಿಷ್ಠ 45 ದಿನ ಸಾಮಾನ್ಯ ಅಂದ್ರೆ ನಮ್ಮ ರೀತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಾಹ್ಯಾಕಾಶದಲ್ಲಿ ಅವರು ನಮ್ಮ ರೀತಿ ಆ ಅನ್ನ ಮುದ್ದೆ ಅದು ಇದು ಚಪಾತಿ ಅದೇನು ತಿನ್ಕೊಂಡು ಇರ್ಲಿಲ್ಲ ಇದುವರೆಗೂ. 9 ತಿಂಗಳಿಂದ ಅವರು ಕೇವಲ ಮಾತ್ರೆಗಳನ್ನ ಸೇವಿಸ್ಕೊಂಡು ಅಲ್ಲಿ ಜೀವನ ಮಾಡ್ತಾ ಇದ್ರು. ಅವರು ಬದುಕಿದ ರೀತಿನೇ ಒಂದು ಪವಾಡ, ಇದುವರೆಗೂ ಬದುಕಿರೋದೇ ಒಂದು ಪವಾಡ. ಸೊ ಅವ್ರು ಈಗ ವಾಪಸ್ ಬರ್ತಿದ್ದಾರೆ. ಬಹಳ ಸುರಕ್ಷಿತವಾಗಿ ಅವರು ಆ ಭೂಮಿಗೆ ಆಗಮಿಸ್ಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅದರಲ್ಲೂ ಯಾಕೆ ಈ ಪ್ರಾರ್ಥನೆ ಮಾಡ್ಬೇಕು ಅಂತ ಅಂದ್ರೆ, 2003ರ ಫೆಬ್ರವರಿ 1ನೇ ತಾರೀಕಿನಲ್ಲಿ ಒಂದು ದುರಂತ ನಡೆದೋಗ್ಬಿಡ್ತು. ಅವತ್ತು ಕಲ್ಪನಾ ಚಾವ್ಲಾ ಅಂತ ಹೇಳಿ ನಮ್ಮ ಭಾರತದ ದೊಡ್ಡ ಒಂದು ಮಹಿಳೆ, ಅವರು ಕೂಡ ಬಾಹ್ಯಾಕಾಶಕ್ಕೆ ತೆರಳಿದ್ರು. ಈ ಸುನೀತಾ ವಿಲಿಯಮ್ಸ್ ಏನು ಹೋಗಿದ್ದಾರೆ ಅದೇ ರೀತಿ ಅವರು ಹೋಗಿದ್ರು. ಆ ಸಂದರ್ಭದಲ್ಲಿ 7 ಜನ ಅಲ್ಲಿಗೆ ಹೋಗಿದ್ರು. ಅವರು ವಾಪಸ್ ಬರ್ಬೇಕಾದ್ರೆ, ಬಂದು ಲ್ಯಾಂಡ್ ಆಗ್ಬೇಕಾದ್ರೆ ಒಂದು ಬಾಹ್ಯಾಕಾಶದಲ್ಲಿ ಅಪಘಾತ ಸಂಭವಿಸಿ ಅವರು ಸೇರಿದಂತೆ 7 ಜನ ಮೃತಪಟ್ಟರು.
ಸೊ ಅಂತ ದುರಂತ ಮತ್ತೆ ಆಗದಿರ್ಲಿ. ಬಾಹ್ಯಾಕಾಶ ಅಪಘಾತಗಳು ಯಾಕಾಗ್ತವೆ, ಹೇಗಾಗ್ತವೆ ಅನ್ನೋದಂತ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಗಮನಕ್ಕೆ ತರ್ತೀನಿ, ಅಂದ್ರೆ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅಂತ ಒಂದು ದುರಂತ ಈಗ ಆಗದೆ ಇರಲಿ, ನಮ್ಮ ಸುನೀತಾ ವಿಲಿಯಮ್ಸ್ ಸುರಕ್ಷಿತವಾಗಿ ವಾಪಸ್ ಬರಲಿ ಅಂತೇಳಿ ಎಲ್ಲ ಭಾರತೀಯರ ಪರವಾಗಿ ಮತ್ತೆ ವಿಶ್ವದ ಎಲ್ಲ ಜನರ ಪರವಾಗಿ ನಾನು ಒಂದು ಮನವಿಯನ್ನ, ಪ್ರಾರ್ಥನೆಯನ್ನ ಮಾಡ್ತೀನಿ. ಅವರು ನೇರವಾಗಿ ಬರಬೇಕು ಅಂತ ಅಂದ್ರೆ ಅಲ್ಲಿ ಸಾಕಷ್ಟು ತಾಂತ್ರಿಕ ಕೆಲಸಗಳಾಗಬೇಕು. ಒಂದು, ಈಗ ನಿಮ್ಗೆ ಗೊತ್ತಿರ್ಬೇಕು, ಸಾಮಾನ್ಯವಾಗಿ ಯಾರೋ ಪೇಪರ್ ಓದ್ತೀರಿ ಅಥವಾ ಈ ನ್ಯೂಸ್ಗಳನ್ನ ನೋಡ್ತೀರಿ ಅವ್ರಿಗೆಲ್ಲ ಅರ್ಥ ಆಗಿರುತ್ತೆ. ಸ್ಪೇಸ್ ಎಕ್ಸ್ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಅವ್ರು ಅಲ್ಲಿದ್ದಾರೆ. ಒಂದು ಬಾಹ್ಯಾಕಾಶ ಅಂತಂದ್ರೆ ಸ್ಪೇಸ್ ಎಕ್ಸ್ ಅಂತೇಳಿ ಅಲ್ಲಿ ಅವರಿದ್ದಾರೆ. ಅವ್ರಿಗೆ ಆಹಾರ ಪದ್ಧತಿ ನಮ್ ತರ ಏನು ತಿನ್ನಕ್ಕಾಗಲ್ಲ, ಬರೀ ಕೇವಲ ಮಾತ್ರೆಯನ್ನ ಸೇವಿಸ್ಕೊಂಡು ಅಲ್ಲಿ ಜೀವನ ಮಾಡ್ತಿದ್ದಾರೆ. 9 ತಿಂಗಳಿಂದ, ನಿನ್ನೆ ಮೊನ್ನೆ ಒಂದು ದಿನ ಅಲ್ಲ, ಈಗ ನಾವು ಸಾಮಾನ್ಯವಾಗಿ ಒಂದೇ ಒಂದು ದಿನ ಬೆಳಿಗ್ಗೆಯಿಂದ ಸಂಜೆ ನಾವು ಊಟ ಮಾಡಕ್ಕೆ ನಮ್ಗೇನು ಸಿಕ್ಕಿಲ್ಲ ಅಂತಂದ್ರೆ ನಾವು ಸತ್ತೋಗ್ಬಿಡ್ತೀವಿ. ಸತ್ತೋಗಿದ್ರು ಕೂಡ ನಾವು ಆ ಪರಿಸ್ಥಿತಿ ಹೇಗಾಗುತ್ತೆ ಅಂತ ನಿಮ್ಗೆ ಅರ್ಥ ಆಗ್ಬಹುದು, ನಾವು ಎಷ್ಟು ಕೃಶ ಆಗ್ಬಿಡ್ತೀವಿ ಅಂತ ಹೇಳಿ. 9 ತಿಂಗಳಿಂದ ಕೇವಲ ಮಾತ್ರೆಯನ್ನ ಸೇವಿಸ್ಕೊಂಡು ಅವ್ರು ಹೋಗಿದ್ದು ಕೇವಲ ಹೋಗ್ಬಿಟ್ಟು ಇವತ್ತು 2 ದಿನಕ್ಕೆ 3 ದಿನಕ್ಕೆ ಬರ್ತೀವಿ ಅಂತ ಏನು ಹೋಗಿಲ್ಲ. ಸಾಕಷ್ಟು ದಿನ ಅಲ್ಲಿ ಏನೋ ಒಂದಷ್ಟು ಅಧ್ಯಯನ ಮಾಡ್ಕೊಂಡು ಬರ್ತೀವಿ ಅಂದ್ರೆ ಒಂದು ವಾರ, 10 ದಿನ, 20 ದಿನ ಅಂತ ಹೇಳಿ ಹೋಗಿದ್ದು. ಅಲ್ಲಿ ತಾಂತ್ರಿಕ ಸಮಸ್ಯೆ ಆಗಿ ಅಲ್ಲಿ ಸಿಲುಕೊಂಡ್ರು, ವಾಪಸ್ ಬರ್ಲಿಕ್ಕೆ ಸಮಸ್ಯೆ ಆಗಿ ಅಲ್ಲಿ ಸಿಲುಕೊಂಡಿದ್ರು. ಈಗ ಅದಕ್ಕೆ ಏನು ನಮ್ಮ ನಾಸಾದವರು ಅವ್ರನ್ನ ವಾಪಸ್ ಕಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟು ವಾಪಸ್ ಕಳಿಸ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿದ್ದಾರೆ. ಈಗ ಅವರು ವಾಪಸ್ ಬರ್ತಿದ್ದಾರೆ. ಅವರು ಯಾವುದೇ ರೀತಿಯ ಸಮಸ್ಯೆ ಆಗದಂಗೆ ಬಂದು ಇಳಿಲಿ ಅಂತೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಅದಕ್ಕೋಸ್ಕರ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಒಂದು ಪತ್ರವನ್ನು ಬರೆದಿದ್ದಾರೆ. ನಮ್ಮ ಸುನೀತಾ ವಿಲಿಯಮ್ಸ್ ಸೇರಿದಂತೆ ಎಲ್ಲರೂ, ಯಾರೋ 4 ಯಾತ್ರಿಗಳಿದ್ದಾರೆ, ಎಲ್ಲರೂ ಸುರಕ್ಷಿತವಾಗಿ ಬಂದು ಇಳೀಲಿ ಅಂತೇಳಿ ಪ್ರಾರ್ಥನೆಯನ್ನ, ಒಂದು ಪತ್ರವನ್ನು ಬರೆದು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಜೊತೆಗೆ ಇಡೀ ದೇಶದ ಜನತೆ ಕೂಡ ಆ ರೀತಿ ಪ್ರಾರ್ಥನೆ ಮಾಡ್ತಿದ್ದಾರೆ ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಯಾಕೆಂದ್ರೆ ಭಾವಿಸಲೇಬೇಕು, ನಾವು ಹೋಗಿರೋದೇನೋ ಅವ್ರ ಸ್ವಾರ್ಥಕ್ಕಲ್ಲ, ಅವರ ಹೊಟ್ಟೆಪಾಡಿಗೋಸ್ಕರ ಹೋಗಿಲ್ಲ, ಈ ಒಂದು ವೈಜ್ಞಾನಿಕ ಸಾಧನೆಗೋಸ್ಕರ, ಸಂಶೋಧನೆಗೋಸ್ಕರ ಅವ್ರು ಹೋಗಿರ್ತಕ್ಕಂಥದ್ದು. ಸೊ ಸುನೀತಾ ವಿಲಿಯಮ್ಸ್ ಸೇರಿದಂತೆ ಬುಚ್ ವಿಲ್ಮೋರ್ ಜೊತೆಗೆ ಇನ್ನಿಬ್ರು ಎಲ್ಲರೂ ಸುರಕ್ಷಿತವಾಗಿ ವಾಪಸ್ ಬರಲಿ. ಬಂದ ತಕ್ಷಣ ಸ್ನೇಹಿತರೆ, ಅವರು 45 ದಿನಗಳ ಕಾಲ ನಮ್ಮ ರೀತಿ ಇರ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರೋಂಥ ಅವರು ಭೂಮಿ ಮೇಲೆ ಬಂದು ಇಳಿದ ತಕ್ಷಣ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತಂತೆ. ಆ ಥರದ ವರದಿಗಳಲ್ಲಿ ಕೇಳಿ ಬರ್ತಿದೆ.
45 ದಿನಗಳ ಕಾಲ ಅವರ ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸ ಇರುತ್ತೆ, ತುಂಬ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ, ಚಿಕಿತ್ಸೆಯನ್ನ ಪಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾಸಾ ಕೂಡ ಅವ್ರಿಗೆ ಏನೇನು ಬೇಕಾಗುತ್ತೆ ಎಲ್ಲ ಸೌಲಭ್ಯಗಳನ್ನ ಕೂಡ ಏರ್ಪಡಿಸಿದೆ. ಬಂದರೂ ಉಳ್ಕೊಂಡಿದ್ದಾರೆ ಅಂತ ಅನ್ನೋದಕ್ಕೆ ಅಷ್ಟೇ ಅಲ್ಲ, ಬಂದ್ಮೇಲೆ ಚಿಕಿತ್ಸೆ ಪಡ್ಕೊಂಡ್ಮೇಲೆ ಅವ್ರ ಜೀವ ಉಳ್ಕೊಳ್ಳೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಸೊ ದೇವರು ಅವ್ರನ್ನ ಬಂದು ಸುರಕ್ಷಿತವಾಗಿ ತಂದು ಇಳಿಸ್ಲಿ. ಜೊತೆಗೆ ನಂತರದ ದಿನಗಳಲ್ಲಿ 45 ದಿನಗಳಲ್ಲಿ ಏನಾದ್ರು ಚಿಕಿತ್ಸೆ ಬೇಕು, ಆ ಚಿಕಿತ್ಸೆ ಕೂಡ ಅವ್ರಿಗೆ ಯಶಸ್ವಿಯಾಗಿ ಸಿಗ್ಲಿ, ಅವರ ಆರೋಗ್ಯದಲ್ಲಿ ಎಲ್ಲವೂ ಸುಧಾರಿಸ್ಲಿ, ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಅವರ ಕೊಡುಗೆ ಅನನ್ಯವಾಗಲಿ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಧನ್ಯವಾದಗಳು.